ನಮಸ್ತೆ ಶಾರದೆ ದೇವಿ ಕಾಶ್ಮೀರಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂ ಚ ದೇಹಿ ಮೇ. ವಿದ್ಯಾದೇವತೆ ಶೃಂಗೇರಿ ಶಾರದಾ ಪೀಠ ಜಗತ್ಪ್ರಸಿದ್ಧವಾದ ದೇವಾಲಯ. ಇಲ್ಲಿ ಎಲ್ಲ ಕಾಲದಲ್ಲೂ ಭಕ್ತರ ದಂಡೇ ಹರಿದು ಬರುತ್ತದೆ. ಆಲಯದ ನಾಲ್ಕು ದಿಕ್ಕುಗಳಲ್ಲೂ ಹಲವು ದೇವಾಲಯಗಳಿವೆ. ಎಂಟನೇ ಶತಮಾನದಲ್ಲಿ ಅದ್ವೈತ ವೇದಾಂತದ ಪ್ರತಿಪಾದಕರಾದ ಶಂಕರಾಚಾರ್ಯರು ಸ್ಥಾಪಿಸಿದ ಮೊದಲ ಮಠವೇ ಶೃಂಗೇರಿ ಶಾರದಾ ಪೀಠ. ಚಿಕ್ಕಮಗಳೂರು ಜಿಲ್ಲೆಯ ಪಶ್ಚಿಮ ಘಟ್ಟಗಳ ಮಡಿಲಲ್ಲಿ ಶಾರದಾಂಬೆಯ ಭವ್ಯ ಆಲಯವಿದೆ. ಈ ಪರಮ ಪವಿತ್ರ ಕ್ಷೇತ್ರಕ್ಕೆ ದೇಶ ವಿದೇಶಗಳಿಂದ ಯಾತ್ರಾರ್ಥಿಗಳು ಆಗಮಿಸುತ್ತಾರೆ. ಜ್ಞಾನದೇವತೆ ಶಾರದೆಯನ್ನು ದರ್ಶಿಸಲು ಬರುವ ಭಕ್ತರಿಗೆ ಶೃಂಗೇರಿ ಶ್ರೀ ಶಾರದಾ ಪೀಠದ ಆಡಳಿತ ಮಂಡಳಿ ಪ್ರಕಟಣೆ ನೀಡಿದೆ. ಪ್ರಕಟಣೆಯ ಸಂಕ್ಷಿಪ್ತ ಮಾಹಿತಿ ತಿಳಿಯೋಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫಾಲೋ ಮಾಡಿ. ಭಾರತದಲ್ಲಿರುವ ಹಲವು ಹಿಂದೂ ದೇವಸ್ಥಾನಗಳಲ್ಲಿ ವಸ್ತ್ರ ಸಂಹಿತೆ ಅಂದರೆ ಡ್ರೆಸ್ ಕೋಡ್ ಜಾರಿಯಲ್ಲಿದೆ. ತಿರುಪತಿ ತಿಮ್ಮಪ್ಪನ ದೇವಸ್ಥಾನದಲ್ಲಿ ಗಂಡಸರು ಪಂಚೆ ಉಡಬೇಕು. ಮಹಿಳೆಯರು ಅಥವಾ ಹೆಣ್ಮಕ್ಳು ಸೀರೆ, ಚೂಡಿದಾರ್, ಲಂಗ ದಾವಣಿಯಂತಹ ಸಾಂಪ್ರದಾಯಿಕ ಉಡುಗೆಯಲ್ಲಿ ಬರಬೇಕು. ಅದೇ ರೀತಿ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಪುರುಷರು ಮಂಜುನಾಥನ ದರ್ಶನ ಪಡೆಯುವಾಗ ಶರ್ಟ್ ಬಿಚ್ಚಬೇಕು. ಸ್ತ್ರೀಯರು ಸಂಪ್ರದಾಯಬದ್ಧ ಬಟ್ಟೆಯಲ್ಲೇ ಹೋಗಬೇಕು. ಈಗ ಅದೇ ರೀತಿ ಶೃಂಗೇರಿ ಶಾರದಾಂಬೆ ದೇವಾಲಯಕ್ಕೆ ಭೇಟಿ ನೀಡುವ ಭಕ್ತರು ಸಹ ಸಾಂಪ್ರದಾಯಿಕ ಉಡುಗೆಗಳನ್ನೇ ಧರಿಸಬೇಕು. ಹೀಗೆಂದು ಶೃಂಗೇರಿ ಶಾರದಾ ಪೀಠ ಪ್ರಕಟಣೆ ಹೊರಡಿಸಿದೆ. ಇಷ್ಟು ದಿನ ಚಿಕ್ಕ ಪುಟ್ಟ ಬಟ್ಟೆಗಳಲ್ಲಿ ಜೀನ್ಸ್, ಶಾರ್ಟ್ಸ್ ಹಾಕ್ಕೊಂಡು ದೇವಾಲಯಕ್ಕೆ ಬರುತ್ತಿರುವವರು ಇನ್ಮುಂದೆ ಸಾಂಪ್ರದಾಯಿಕ ಬಟ್ಟೆಗಳನ್ನು ಧರಿಸಿ ಬರಲೇಬೇಕು. ಗಂಡಸರು ಧೋತಿ, ಶಲ್ಯ, ಮಹಿಳೆಯರು ಸೀರೆ, ಸಲ್ವಾರ್, ಲಂಗ ದಾವಣಿಯಂತಹ ಬಟ್ಟೆಗಳನ್ನು ಧರಿಸಿ ದೇವರ ದರ್ಶನ ಮಾಡಬೇಕು. ಆಗಸ್ಟ್ ಹದಿನೈದರಿಂದ ವಸ್ತ್ರ ಸಂಹಿತೆಯನ್ನು ಕಡ್ಡಾಯವಾಗಿ ಪಾಲಿಸಬೇಕೆಂದು ಶೃಂಗೇರಿ ಶಾರದಾ ಪೀಠದ ಆಡಳಿತ ಮಂಡಳಿ ತಿಳಿಸಿದೆ. ಭಕ್ತರೆಲ್ಲರೂ ಭಾರತೀಯ ಸಂಪ್ರದಾಯ ಬಟ್ಟೆಗಳಲ್ಲಿ ಬರಬೇಕು. ತಮಗೆ ಇಷ್ಟ ಬಂದಂಥ ಅರೆಬರೆ ಡ್ರೆಸ್ಗಳಲ್ಲಿ ಬಂದರೆ ದೇವಾಲಯದೊಳಕ್ಕೆ ಪ್ರವೇಶವಿರುವುದಿಲ್ಲ. ಇನ್ನು ಡ್ರೆಸ್ ಕೋಡ್ ಜಾರಿಯಾಗುತ್ತಿರುವುದಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಬೆಂಬಲ ಸಹ ಬರುತ್ತಿದೆ. ದೈವಿಕ ಕ್ಷೇತ್ರಗಳಿಗೆ ಸಾಂಪ್ರದಾಯಿಕವಾಗಿ ಬರಬೇಕು. ಇದು ನಮ್ಮ ಭಾರತದ ಆಚಾರ ಸಂಪ್ರದಾಯ. ಅರೆಬರೆ ಬಟ್ಟೆಗಳಲ್ಲಿ ಬಂದು ದೈವನೆಲೆಗೆ ಅಪಮಾನ ಮಾಡುತ್ತಾರೆಂದು ಹಲವರು ಹೇಳಿದ್ದು, ಆಡಳಿತ ಮಂಡಳಿ ಡ್ರೆಸ್ ಕೋಡ್ ಜಾರಿ ಮಾಡಿದ್ದಕ್ಕೆ ಬೆಂಬಲ ನೀಡುತ್ತಿದ್ದಾರೆ. ಆಗಸ್ಟ್ ಹದಿನೈದರಿಂದ ಎಲ್ಲ ಭಕ್ತರು ಸಾಂಪ್ರದಾಯಿಕ ಉಡುಗೆಯಲ್ಲೇ ಶಾರದಾಂಬೆ ದರ್ಶನ ಪಡೆಯಬೇಕು. ಈ ಮಾಹಿತಿಯನ್ನು ಮತ್ತಷ್ಟು ಜನರಿಗೆ ಶೇರ್ ಮಾಡಿ.